Hi friends, M R K Halli style cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಚಿಕನ್ ಕರಿ ಮಾಡ್ತಾಯಿದ್ದೀನಿ. ನಾನು ಅದಕ್ಕಾಗಿ ನೋಡಿ ಫ್ರೆಂಡ್ಸ್, ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಮತ್ತು ನಾನು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಇಲ್ಲಿವೆ ನೋಡಿ ಫ್ರೆಂಡ್ಸ್. ಈರುಳ್ಳಿ ಹಚ್ಕೊಂಡಿದ್ದೀನಿ, ಗರಂ ಮಸಾಲ ಒಂದು ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೊಪ್ಪು ಸಣ್ಣದಾಗಿ ಜಜ್ಜಿಟ್ಕೊಂಡಿದ್ದೀನಿ, ಅದು ಕಸೂರಿ ಮೇಥಿ ನೋಡಿ ಫ್ರೆಂಡ್ಸ್. ಮತ್ತು ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಜೀರಿಗೆ ಹಾಕಿ ಹುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಗ್ಯಾಸ್ ಹಚ್ಕೊತಾ ಇದ್ದೀನಿ. ನಾನು ಡಬ್ರಿಯಲ್ಲಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕ್ತಿದ್ದೀನಿ. ನಾನು ಎರಡರಿಂದ ಇದರಲ್ಲಿ ಮೂರು ಸ್ಪೂನು ಎಣ್ಣೆ ಹಾಕ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾಯಲಿ ನಾನು ಹೆಚ್ಚಿಟ್ಕೊಂಡ್ರು ಈರುಳ್ಳಿ ಹಾಕ್ತಿದ್ದೀನಿ. ಚೆನ್ನಾಗಿ ಎಣ್ಣೆಲಿ ಕೆಂಪಿಗೆ ಫ್ರೈ ಫ್ರೆಂಡ್ಸ್. ಅಷ್ಟರೊಳಗೆ ನಾವು ಚಿಕನಿಗೆ ಉಪ್ಪು ಖಾರ ಅಷ್ಟನ್ನ ಕಲ್ಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಒಂದು ಸ್ಪೂನು ಅರಿಶಿನ ಹಾಕ್ತಿದ್ದೀನಿ, ಒಂದೂವರೆ ಸ್ಪೂನು. ಕರಿತಾ ಇದೆ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದು ಸ್ಪೂನ್ ಖಾರ ಹಾಕ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಉಪ್ಪು ಹಾಕೋಣ. ಅಂದರೆ ಇದು ಫಸ್ಟಿಗೆ ಹಾಕ್ತೀವಲ್ಲ, ಈ ಚಿಕನ್ಗೆಲ್ಲ ಬೆರೆತ್ಕೊಳ್ಳಿ ಅಂತೇಳಿ ಹಾಕೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಉಪ್ಪು ಹಾಕ್ತಿದ್ದೀನಿ. ಆಮೇಲೆ ರುಚಿ ನೋಡ್ಕೊಂಡು ಸ್ವಲ್ಪ ಹಾಕೋಣ. ಇದು ಕಲಿಸ್ತೀನಿ ಫ್ರೆಂಡ್ಸ್ ಇವಾಗ.
ನೋಡಿ ಫ್ರೆಂಡ್ಸ್, ಇನ್ನು ಸ್ವಲ್ಪ ಕೈ ಆಡ್ಸೋಣ, ಇಲ್ಲ ಸೀದೋಗ್ಬಿಡುತ್ತೆ. ಕೆಂಪಗೆ ಕರಿಬೇಕು ಇದು. ನೋಡಿ ಫ್ರೆಂಡ್, ಈ ಥರ ಕಲಸಿಟ್ಕೊಂಡಿದ್ದೀನಿ ನಾನು ಚಿಕನ್ನು. ನೋಡಿ ಫ್ರೆಂಡ್ಸ್, ಕೆಂಪಾಗ್ತಾ ಇದೆ ಇದು. ಇನ್ನೊಮ್ಮೆ ತಿರುಗಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್, ಇನ್ನೂ ಹಸಿ ಹಸಿಯಾಗಿದೆ. ಇನ್ನೂ ಸ್ವಲ್ಪ ಕೆಂಪು, ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬೇಡ. ಸಾಕು ಫ್ರೆಂಡ್ಸ್. ಇವಾಗ ನಾವು ಸಣ್ಣದಾಗಿ ಜಜ್ಜಿಟ್ಕೊಳ್ಳೋಂಥ ಅಲ್ಲ, ಪುದೀನ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಹಾಕ್ತಿದ್ದೀನಿ. ಸ್ವಲ್ಪ ಫ್ಲೇವರ್ ಬರಲಿ ಅಂತ ನಾನು ಮೊದಲು ಹಾಕಿದ್ದೆ. ಫ್ಲೇವರ್ ಬರ್ತಾ ಇದೆ ಗಮ್ ಅಂತ. ಇವಾಗ ನಾನು ಕಲಸಿಟ್ಕೊಂಡ್ರೆ ಚಿಕನ್ ಹಾಕ್ತಿದ್ದೀನಿ. ಕೈ ಹಾಕ್ಕೊತಾ ಇದೆ.
ನೋಡಿ ಫ್ರೆಂಡ್ಸ್, ಇಷ್ಟಿರಲಿ. ಇವಾಗ ನಾನು ಇದಕ್ಕೆ ಮೇಲೆ ಇದನ್ನು ಕಸೂರಿ ಮೇಥಿ ಮತ್ತು ಗರಂ ಪೌಡ್ರ್ ಹಾಕ್ತಾಯಿದ್ದೀನಿ. ಎಣ್ಣೆಲೆ ಹಾಕಿಬಿಟ್ರೆ ಪುಡಿ, ಗರಂ ಪುಡಿ ಏನಾಗುತ್ತೆ ಅಂದರೆ ಪೌಡ್ರು ಕಪ್ಪಾಗಿಬಿಡುತ್ತೆ. ಅದಕ್ಕೆ ನಾನು ಚಿಕನ್ ಮೇಲೆ ಹಾಕ್ತೀನಿ. ಒಂದು ಸಲ ತಿರುಗಿಸ್ಬಿಟ್ಟು ಸಾಕು, ತಳಗನ ಹಾಕ್ಬಾರ್ದು. ಇವಾಗ ನೋಡಿ ಫ್ರೆಂಡ್ಸ್, ನಾನಿವಾಗ ಕುದಿ ಕುದಿಗೊಡ್ದೇ ನಾನು ಕದಿರೋ ಅಂತ ಇದನ್ನು ಮುಚ್ಚಿಬಿಡ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ನಾನು ಹುರಿದಿರೋ ಅಂಥದನ್ನ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಇವಾಗ. ನಾನಿಲ್ಲಿ ಕೊಬ್ಬರಿ ಹಾಕ್ತಿಲ್ಲ, ಬರೀ ಉಳ್ಳಾಗಡ್ಡಿ ಕರಿದಿದ್ದೀನಿ, ಟೊಮೆಟೊ ಕರ್ಕೊಂಡಿದ್ದೀನಿ, ಇದರೊಳಗೆ ಜೀರಿಗೆ ಕರಿದಿದ್ದೀನಿ ಅಷ್ಟೇ. ನಾನು ಕೊಬ್ಬರಿ ಹಾಕ್ತಿಲ್ಲ, ನೀವು ಬೇಕಾದ್ರೆ ಹಾಕ್ಕೋಬೋದು, ನಾನಂತೂ ಕೊಬ್ಬರಿ ಹಾಕಲ್ಲ. ಇದನ್ನು ಮಿಕ್ಸಿ ಹಾಕ್ಕೊಂಡು ಬರೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕುದ್ದಿದೆ ನೋಡೋಣ. ಕುದೀತಾ ಇದೆ ನೋಡಿ ಫ್ರೆಂಡ್ಸ್, ಕುದೀತಿದೆ ನೋಡಿ ಫ್ರೆಂಡ್ಸ್, ಇದು ಕುದ್ದಿದೆ. ಉಪ್ಪು ಖಾರ ಎಲ್ಲ ಅದು ಚಿಕನ್ ಹೀರ್ಕೊಂಡಿದೆ ನೋಡಿ ಫ್ರೆಂಡ್ಸ್, ಇದು ಕುದ್ದಿದೆ. ಇದಕ್ಕೆ ನಾವು ಮಿಕ್ಸಿ ಮಾಡಿರೋಂಥದ್ದನ್ನು ಪೇಸ್ಟ್ ಹಾಕ್ತೀನಿ, ಪೇಸ್ಟ್ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನೀರು ಹಾಕೋಣ ಫ್ರೆಂಡ್ಸ್. ಇದಕ್ಕೆ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್ ಇದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ನಾನು ಜಾರ್ ತೊಳೆದ್ಬಿಟ್ಟು ಇಷ್ಟು ನೀರು ಹಾಕ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕೋಣ ಫ್ರೆಂಡ್ಸ್ ನೀರು, ಯಾಕಂದರೆ ಜಾಸ್ತಿ ಕುದಿಯೋದ್ರಿಂದ ಸ್ವಲ್ಪ ಹಾಕಿದರೆ ಇದಾಗುತ್ತೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಕುದ್ಮೇಲೆ ಗಟ್ಟಿ ಬರುತ್ತೆ, ಕರಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇನ್ನಿಷ್ಟು ನೀರು ಹಾಕ್ಕೊತಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್, ಸೂಪರಾಗಿ ಬರುತ್ತೆ.
ಬೇಕಾದರೆ ಕೊಬ್ಬರಿ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನಂತೂ ಕೊಬ್ಬರಿ ಯೂಸ್ ಮಾಡಿಲ್ಲ. ಕೊಬ್ಬರಿ ಹಾಕಿ ಚೆನ್ನಾಗಿ ಬರುತ್ತೆ, ಆದರೆ ನಾನು ಕೊಬ್ಬರಿ ಹಾಕಿಲ್ಲ. ಇಷ್ಟೇ ಇಷ್ಟು ಫ್ರೆಂಡ್ಸ್. ನಾನು ಜಾಸ್ತಿ ಮಸಾಲೆನ ಯೂಸ್ ಮಾಡಿಲ್ಲ, ಒಂದು ಸ್ಪೂನ್ ಗರಂ ಮಸಾಲೆ ಅಷ್ಟೇ ಯೂಸ್ ಮಾಡಿದ್ದು. ಕುದೀಲಿ ಫ್ರೆಂಡ್ಸ್, ಇದನ್ನು ಮುಚ್ಚಿಬಿಡೋಣ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಇದು ಕುದ್ಮೇಲೆ ನೋಡೋಣ, ಕರಿ ಆಗುತ್ತೆ, ಮುಚ್ಚಿಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಚಿಕನ್ ಕರಿ ರೆಡಿ. ನೋಡಿ ಫ್ರೆಂಡ್ಸ್, ನಾವು ಮಾಡೋವಂಥ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಆಲ್ ಅಂತ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದು ಇಷ್ಟ ಆದರೆ ಲೈಕ್ ಮಾಡಿ. Thank you friends.